ಸಹನಾ ಅವ್ರು ಕೇಳ್ತಾ ಇದ್ದಾರೆ, ನೀವ್ ಯಾಕೆ ಎಲ್ಲಿ ಮನೆ ಅಥವಾ ಸೈಟ್ಸ್ ಬಗ್ಗೆ ವಿಡಿಯೋ ಮಾಡಲ್ಲ ಅಂತ. ಹಾಗೆ ನಿಮ್ಗೂ ಕೂಡ ಸಿರ್ಸಿಯಲ್ಲಿ ಸೈಟ್ ತಗೊಂಡು ಸುಂದರವಾದ ಮನೆ ಕಟ್ಸ್ಬೇಕು ಅನ್ನೋ ಕನ್ಸಿರುತ್ತೆ ತುಂಬಾ ಜನಕ್ಕೆ. ಸೊ ನಾವು ಕೂಡ ಸೈಟ್ ನೋಡೋಕ್ ಹೋಗ್ತಾ ಇದೀವಿ, ಬನ್ನಿ ನಿಮ್ಗೂ ತೋರಿಸ್ತೀನಿ.
ಇವಾಗ ನಾವು ಬಂದಿರೋದು ಸಿರ್ಸಿಯಿಂದ ಕೇವಲ 6 ಕಿಲೋಮೀಟರ್ ದೂರದಲ್ಲಿರುವ ಅನಂತ ರೆಸಿಡೆನ್ಸಿಗೆ. ಈ ಜಾಗ ಇರೋದು ಸಿರ್ಸಿ ಹುಸರಿ ಅಂಡಗಿ ರಸ್ತೆಯಲ್ಲಿ. ನೀವು ನೋಡ್ತಾ ಇರ್ಬೋದು ಸುಂದರವಾದ ಪ್ರಕೃತಿ ಮಧ್ಯೆ ಸುಸಜ್ಜಿತವಾದ ಮನೆಗಳನ್ನ. ಇಲ್ಲಿ ಈಗಾಗಲೇ ಜನವಸತಿ ಇರೋ ಮನೆಗಳಿವು. ನಿಮಗೆ 30-40 ಹಾಗೆ 30-50 ಮತ್ತೆ ಗುಂಟೆ ಲೆಕ್ಕದಲ್ಲಿ ಬೇಕು ಅಂದ್ರೆ 3 ಗುಂಟೆ 4 ಗುಂಟೆ ಕೂಡ ಸಿಗುತ್ತೆ. NA ಕೂಡ ಆಗಿರೋದು. ಹಾಗೆ ಮಕ್ಕಳಿಗೆ ಆಟ ಆಡೋಕೆ ಪಾರ್ಕು ಮತ್ತೆ ವಾಕಿಂಗ್ ಮಾಡೋಕೆ ಜಾಗ ಮತ್ತೆ ಗಿಡಗಳನ್ನೆಲ್ಲ ನೆಟ್ಟು ಮೇಂಟೆನೆನ್ಸ್ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಸಿಮೆಂಟ್ ರೋಡು, ಸಿಮೆಂಟ್ ಗಟಾರು ಮತ್ತೆ gate, security, water supply, current ಕೂಡ ಎಲ್ಲವೂ ಇದೆ. ಸ್ಕೂಲ್ ಕೂಡ ಹತ್ರನೇ ಇದೆ, ಚಂದನ ಸ್ಕೂಲು ಮತ್ತೆ RTO office ಕೂಡ ರೆಡಿ ಆಗ್ತಿದೆ. ಜೊತೆಗೆ ರೈಲ್ವೆ ಸ್ಟೇಷನ್ ಕೂಡ ಆದ್ರೆ ಇಲ್ಲಿ ಹತ್ರ ಆಗುತ್ತೆ. ಹಾಲಿನ ಡೈರಿ, ಕಿರಾಣಿ ಅಂಗಡಿ ಎಲ್ಲವೂ ವಾಕೇಬಲ್ ಡಿಸ್ಟೆನ್ಸ್ ಅಲ್ಲಿ ಇದೆ. ಹಾಗೆ ಸೈಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ 9 ಮತ್ತೆ 11 ಪ್ರತ್ಯೇಕ ಖಾತೆ, ಬ್ಯಾಂಕ್ ಲೋನ್ ಕೂಡ ಅವೈಲೇಬಲ್ ಇದೆ. ನೀವೇನಾದ್ರೂ ಸಿರ್ಸಿಯಲ್ಲಿ ಕಡಿಮೆ ದರದಲ್ಲಿ ಮನೆ ಕಟ್ಟೋಕೆ ಒಳ್ಳೆ ಜಾಗ ನೋಡ್ತಾ ಇದ್ರೆ ಅನಂತ ರೆಸಿಡೆನ್ಸಿಯನ್ನು ಒಮ್ಮೆ ಭೇಟಿ ಮಾಡಿ. ಲಿಮಿಟೆಡ್ ಸೈಟ್ಸ್ ಮಾತ್ರ ಲಭ್ಯ ಇರೋದ್ರಿಂದ ಹಿಂದೆ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಕಡಿಮೆ ದರದಲ್ಲಿ ಒಳ್ಳೆ ಜಾಗದಲ್ಲಿ ಕೂಡ ನಿಮ್ಮ ಕನಸಿನ ಮನೆಯನ್ನ ಕಟ್ಕೊಳ್ಬಹುದು. Thank you.